ಚೆನ್ನಮ್ಮನ ಕಿತ್ತೂರಿನಲ್ಲಿ ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘದಿಂದ ಬೃಹತ್ ಪ್ರತಿಭಟನೆ. ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರವು ರೈತರಿಗೆ ಕಬ್ಬಿನ ಬೆಲೆ ನಿಗದಿಪಡಿಸಿ ಅಂತ ಘೋಷಣೆಗಳನ್ನು ಕೂಗುತ್ತಾ ಕಿತ್ತೂರು ಚೆನ್ನಮ್ಮ ಸರ್ಕಲ್ನಿಂದ ತಹಸೀಲ್ದಾರ್ ಕಚೇರಿಗೆ ತೆರಳಿ ಮನವಿ ಸಲ್ಲಿಸಿ ಮಾತನಾಡಿದರು. ರಾಜ್ಯ ಸರ್ಕಾರವು ರೈತರು ಬೆಳೆಯುವಂಥ ಕಬ್ಬಿನ ಬೆಲೆ ನಿಗದಿಪಡಿಸದೆ ಕಾರ್ಖಾನೆಗಳು ಪ್ರಾರಂಭಗೊಂಡಿದ್ದು, ರೈತರಿಗೆ ಒಂದು ಕಬ್ಬಿಗೆ 3500 ರೂಪಾಯಿ ದರವನ್ನು ನಿಗದಿಪಡಿಸಿ ಕಾರ್ಖಾನೆಗಳ ಪ್ರಾರಂಭಕ್ಕೆ ಅನುಮತಿ ನೀಡಬೇಕು ಅಂತ ರಾಜ್ಯಾಧ್ಯಕ್ಷ ಎಂಎಫ್ ಜಖಾತಿ ತಿಳಿಸಿದರು. ತಾಲೂಕು ಅಧ್ಯಕ್ಷ ವಿಜಯಕುಮಾರ್ ಸಿಂಧೆ ಮಾತನಾಡಿ, ಬೆಳಗಾವಿ ಜಿಲ್ಲೆಯ ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಜೈ ಕಿಸಾನ್ ಮಾರುಕಟ್ಟೆಯನ್ನು ನಿರ್ಮಿಸಲಾಗಿದ್ದು, ಆ ಮಾರುಕಟ್ಟೆಯು ಬೇರೆ ಕಡೆ ಸ್ಥಳಾಂತರಿಸಿದ್ದು, ಯಾವುದೇ ಕಾರಣದಿಂದಲೂ ಮಾರುಕಟ್ಟೆಯನ್ನು ಸ್ಥಳಾಂತರಿಸದೇ ಇದ್ದ ಸ್ಥಳದಲ್ಲಿಯೇ ಮಾರುಕಟ್ಟೆ ಇದ್ದರೆ ಬೆಳಗಾವಿ ಜಿಲ್ಲೆಯ ರೈತರಿಗೆ ಆಗ್ತಾ ಇರುವ ಅನ್ಯಾಯಗಳನ್ನು ಸರಿಪಡಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಹೋರಾಟ ಮಾಡಲಾಗುವುದು ಅಂತ ಎಚ್ಚರಿಕೆ ನೀಡಿದರು. ಕರ್ನಾಟಕ ರಾಜ್ಯ ರೈತ ಸಂಘ ಹಿರಿಯ ಮುಖಂಡರಾದ ಶಿವಾನಂದ್ ಹೊಳೆಹಡಗಲಿ ಮಾತನಾಡಿ, ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರವು ರೈತರ ಯಾವುದೇ ತರಹದ ಕಷ್ಟಗಳಿಗೆ ಸ್ಪಂದಿಸದೆ ರಾಜ್ಯದಲ್ಲಿ ಎಲ್ಲ ವಸ್ತುಗಳ ದರವು ಗಗನಕ್ಕೇಳ್ತಿದ್ರೂ ಸಹ ರೈತರು ಬೆಳೆಯುವಂಥ ಯಾವುದೇ ಬೆಳೆಗೆ ಸ್ಪಷ್ಟವಾದ ದರವನ್ನು ನೀಡದೆ ರೈತರ ವಿರೋಧಿ ಸರ್ಕಾರಗಳಾಗಿ ನಿಂತಿವೆ ಅಂತ ಹೇಳಿದರು.
ಸ್ಟಾರ್ಟಿಂಗ್ ಏನ್ ಮಾಡ್ತಾರ್ರಿ, 15 ದಿವಸಕ್ಕೊಮ್ಮೆ ಒಂದ್ ತಿಂಗಳವರೆಗೂನು ಕಳಿಸ್ತಾರ್ರಿ ಕಬ್ಬಿನ ಬಿಲ್. ಆಮೇಲೆ ಅದ ಲೇಟ್ ಲೇಟ್ ಮಾಡ್ತಾ ಹೋಗ್ತಾರ. ಅದು ಆಗ್ಬಾರ್ದು. ಯಾಕಂತ ಹೇಳಂತಂದ್ರ ರೈತರು ತುಂಬಾ ಕಷ್ಟಪಟ್ಟ ಅವ್ರ ಕಡೆ ಹಣ ಇಲ್ಲ ಅಂತ ಹೇಳಂತಂದ್ರು ಇದ್ದಿರೋ ಬಂಗಾರ ನಡವಿಟ್ಟು ಆಮೇಲೆ ಸಾಲ ಸೂಲ ಮಾಡಿ ಅವ್ರ ಒಂದ್ ವ್ಯವಸಾಯ ಮಾಡ್ಕೊಂಡ್ ಬಂದಿರ್ತಾರ. ಆದ್ರ ಅದನ್ನ ಅವ್ರಿಗೆ ಅನುಕೂಲ ಮಾಡ್ಕೊಡ್ಬೇಕ. ಯಾಕಂದ್ರ ರೈತ ಇಲ್ಲ ಅಂತ ಹೇಳಂತಂದ್ರ ನಾವ್ ಹೊಟ್ಟಿಗೆ ಏನ್ ತಿನ್ಬೇಕ್ರಿ? ಏನು ತಿನ್ನಕ್ ಆಗಲ್ಲಂಗಿಲ್ಲ. ಯಾಕಂದ್ರ ಒಂದು ಪೊಲೀಸ್ರು ಇಲ್ಲ ಅಂದ್ರೆ ನಾವು ಜೀವನ ಮಾಡ್ಬೋದು, ವಕೀಲ್ರು ಇಲ್ಲಂದ್ರ ಮಾಡ್ಬೋದು, ಯಾರೋ ಇಲ್ಲಂದ್ರುನು ಮಾಡ್ಬೋದು ನಾವು. ಆದ್ರ ರೈತ ಇಲ್ಲ ಅಂತ ಹೇಳಂತಂದ್ರ ನಮ್ಗ್ ಜೀವನ ಮಾಡಕ್ ಆಗಂಗಿಲ್ಲ. ಎಷ್ಟ್ ರೊಕ್ಕ ಗಳಿಸಿದ್ರುನು ನಾವ್ ರೊಕ್ಕ ತಿನ್ನಕ್ ಆಗಂಗಿಲ್ಲ, ಬಂಗಾರ ತಿನ್ನಕ್ ಆಗಂಗಿಲ್ಲ, ಅನ್ನನ ತಿನ್ಬೇಕಾಗ್ತೈತ್ ನಾವ್ ಹೊಟ್ಟಿಗೆ. ಅದ್ರ ಸಲುವಾಗಿ ಏನೈತಿ, ನಾವು ರೈತರಿಗೆ ಪ್ರಾಮುಖ್ಯತೆಯನ್ನ ಕೊಡ್ಬೇಕು ಅಂತೇಳಿ ಕಬ್ಬಿನ ಫ್ಯಾಕ್ಟ್ರಿ ಅವ್ರಿಗೆ ಹೇಳ್ತೇನೆ. ಆಮೇಲೆ ಅದನ್ನ ತಿಂಗಳಿಗೆ ಕೊನೆವರೆಗೂನು 15 ದಿವಸಕ್ಕೊಮ್ಮೆ ಅವರು ಸಕ್ಕರೆ ಬಿಲ್ಗಳನ್ನ ಕೊಡ್ಬೇಕು. ಆಮೇಲೆ ಅನಂತರ ಈ ವರ್ಷ ಏನಾಗೈತೆ ಅಂತಂದ್ರ ರಸಗೊಬ್ಬರ, ಇದು ಯೂರಿಯಾ ಗೊಬ್ಬರ ನಮಗ ಎಷ್ಟು ಪ್ರಯತ್ನ ಮಾಡಿದ್ರು ಸಿಗ್ಲಿಲ್ಲ. ಅದು ನಾ ಸರ್ಕಾರಕ್ಕೆ ಹೇಳಕ್ ಇಷ್ಟ ಪಡ್ತೀನಿ.
ರೈತ ಹೋರಾಟಗಾರರಿಗೆಲ್ಲ ಅಭಿನಂದನೆಯನ್ನು ಸಲ್ಲಿಸುತ್ತಾ ಇವತ್ತು
ದಿವಸ ನಾವು ಇಲ್ಲಿ ಯಾಕೆ ಕೂಡಿದಪ್ಪ ಅಂತಂದ್ರೆ, ಈ ಖಾಸಗಿ ಕಾರ್ಖಾನೆ ಮಾಲೀಕರು ಎಲ್ಲ ಎಲ್ಲ ರಾಜಕೀಯದವರು, ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಅವ್ರು ಇರ್ಬೋದು, ಎಲ್ಲರೂ ತಮ್ಮ ಒಂದು ಹಿಡಿತದಲ್ಲಿ ಇಟ್ಕೊಂಡವರು ದರ ನಿಗದಿ ಮಾಡಿದ್ರು. ರೈತರನ್ನ ಕಡೆಗಣಿಸತ್ತಾರ. ಇವತ್ತ ಡಿಸಿಸಿ ಬ್ಯಾಂಕಿನ ಚುನಾವಣೆ ಮಾಡ್ಲಿಕ್ಕೆ ಅವರಿಗೆ ರೈತರ ಓಟ್ ಬೇಕ. ರೈತರನ್ನ ಒಡೆದ ಒಡೆದ ಆಳಿದ್ರು ಇವರು.
ಎಲ್ಲರೂ ಅದೇ ರೀತಿ ಇವತ್ತು ರೈತ ನೋವಿನಾಗಿದ್ದಾಗ ರೈತರಿಗೆ ಒಂದು ಬೆಲೆ ನಿಗದಿ ಮಾಡೋನು, ನಾವು ಕಾರ್ಖಾನೆ ಚಾಲೂ ಮಾಡೋನು ಅನ್ನುವಂತ ಇವರ ಮನಸ್ಸಿಗೆ ಇವ್ರ. ಇವತ್ತು ಚಂದ್ರಾಜನ ಅಟ್ಟೋಳಿ ಇರ್ಬೋದು, ವಿಕ್ರಮನ ಇನಾಮದಾರ್ ಇರ್ಬೋದು, ಮಾಂತೇಶನ ದೊಡ್ಡಗೋಡ್ ಇರ್ಬೋದು, ಅಥವಾ ನಮ್ಮ ವಿಠಲನ ಹರಿಯಕಾರ ಇರ್ಬೋದು, ನೀವು ನಾಲ್ಕು ಕಾರ್ಖಾನೆ ನಮ್ಮ ಜಿಲ್ಲಾದೊಳಗ ನಮ್ಮ ಭಾಗದಾಗ ಅದಾವು. ನೀವು ಯಾವ ರೀತಿ ಚುನಾವಣೆ ಮಾಡಿದ್ರಿ ರೈತರನ್ನ ಮನಸ್ಸು ಹೊಲ್ಕೊಂಡ ಅಥವಾ ಒಂದು ಚಿತ್ತಾಚಿತ್ತಿಂದ, ಅದೇ ತರ ನಮ್ಮ ರೈತರಿಗೆ ನ್ಯಾಯ ಒದಗಿಸ್ಕೊಡ್ರಿ. ಮುಂಗಡ ಹಣವನ್ನಾಗಿ 3500 ರೂಪಾಯಿ ಕೊಡ್ರಿ. ಆ ನಂತರ ಉಳಿದ ಬಾಕಿ ನೀವೇನ್ FRP ಮ್ಯಾಲ ಕೊಡ್ರಿ. ಅನಂತರ ಕಿಲೋಮೀಟರ್ ನೀವು 10 ಕಿಲೋಮೀಟರ್ ನೀವು 400-500 ರೂಪಾಯಿ ಟ್ರಾನ್ಸ್ಪೋರ್ಟ್ ಚಾರ್ಜ್ ಕಟ್ ಮಾಡ್ತೀರಿ. 100 ಕಿಲೋಮೀಟರ್ ನೀವು ಟ್ರಾನ್ಸ್ಪೋರ್ಟ್ ಚಾರ್ಜ್ ಕಟ್ ಮಾಡ್ತೀರಿ. ನಮ್ಮ 20 ಕಿಲೋಮೀಟರ್ 30 ಕಿಲೋಮೀಟರ್ ವ್ಯಾಪ್ತಿ ಒಳಗಿನ ಕಬ್ಬು ನೀವು ನಿಮ್ಮ ಕಾರ್ಖಾನೆ ಸುತ್ತಮುತ್ತ ಮೊದಲ ಅರಿರಿ. ಆ ನಂತರ ನೀವು ಹೊರಗಿನ ಕಬ್ಬು ತೊಗೊಂಬರ್ರಿ. ಆ ಬಾಡಿಗೆ ನಮ್ಮ ಸುತ್ತಮುತ್ತಿನ ರೈತರಿಗೆ ಹಾಕಕ್ ಹೋಗ್ಬ್ಯಾಡ್ರಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನಾರ ರೈತರ ಬಗ್ಗೆ ಅಭಿಮಾನ ಇದ್ರ ದರ ನಿಗದಿ ಮಾಡ್ಕಾಸ ಕಾರ್ಖಾನೆ ಚಾಲೂ ಮಾಡ್ರಿ. ಜಿಲ್ಲಾ ಉಸ್ತುವಾರಿ ಸಚಿವರು ನಿಮ್ಗೆ ಯಾವ್ದಾದ್ರು ರೈತರ ಮೇಲೆ ಸ್ವಲ್ಪ ಆದ್ರೂ ಕನಿಕರ ಇದ್ರ ದರ ನಿಗದಿ ಮಾಡ್ರಿ. ದರ ನಿಗದಿ ಮಾಡಿ ಕಾಸ ಕಾರ್ಖಾನೆ ಚಾಲೂ ಮಾಡ್ರಿ ಅಂತ ಹೇಳಿ ಕಾಸ ಈ ಹೋರಾಟದ ಮುಖಾಂತರ ನಾನು ಹೇಳ ಬಯಸ್ತೇನೆ.
ಸರ್ಕಾರಕ್ಕೆ ಮುಟ್ಟಿಸ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಮನದಟ್ಟು ಆಗುವ ಬಗ್ಗೆ ಎಲ್ಲ ನಮ್ಮ ಜಕಾಶ್ ಸರ್ ಹೇಳಿದಾರು. ನಾವೊಂದು ಪ್ರಮುಖವಾದದ್ದ ನಿಮಗೆ ಹೇಳ್ಬೇಕಂತಂದ್ರ ತೂಕದೊಳಗ ಮೋಸ, ತೂಕದೊಳಗ ಒಂದು ನಮಗ 2ರಿಂದ 3 ಟನ್ನ ಮೋಸ ಆಕೈತಿ. ಇದು ನಾವು ರೈತರು ಹೇಳತ್ತಿಲ್ಲ, ಇಲ್ಲೇ ಖಾಸಗಿ ಸಕ್ಕರೆ ಕಾರ್ಖಾನೆಗಳ ಹೆಡಮೂರು ಕಟ್ಟಿದೆ ಅಂತ ಹೇಳಿ ಕೆಲಸ ಸೌದಿ ಅವರು, ಈ ಲಕ್ಷ್ಮಣ್ ಸವದಿ ಅವರು ಅಥಣಿ ಶಾಸಕರು, ಉಪಮುಖ್ಯಮಂತ್ರಿಗಳಾದಂತವ್ರು ಅವರೇ ಹೇಳಿದಾರೆ.
ವಿಧಾನಸೌಧ, ವಿಧಾನಸೌಧ.
ಏನಂತಂತಂದ್ರ ವಿಧಾನಸೌಧದವರೇ ಹೇಳಿದಾರು. ಏನಂತಂದ್ರ ಖಾಸಗಿ ಶುಗರ್ ಫ್ಯಾಕ್ಟರಿ ಅವರು ತೂಕದೊಳಗ ಮೋಸ ಮಾಡ್ತಾರ, ಆ ಮೋಸನ್ನ ತಡೆಗಟ್ಟಬೇಕಂತ ಸರ್ಕಾರಕ್ಕೆ ಹೇಳಿದಾರ. ಆದ್ರೂ ಇನ್ನೂವರೆಗೆ ಸರ್ಕಾರ ಕ್ರಮ ತಗೊಂಡಿಲ್ಲ. ಕಾರಣ ಇಷ್ಟ ಏನಪ್ಪಾ ಅಂತಂದ್ರ ಯಾವುದೇ ಸಕ್ಕರೆ ಫ್ಯಾಕ್ಟರಿಗಳು MLA, MP, ಮಂತ್ರಿಗಳು ಅವರ ಫ್ಯಾಕ್ಟರಿಗಳು. ಆ ಕಾರಣ ಈ ವರ್ಷ.